ನಾವೇನು ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳಲ್ಲಿ ಮೈಸೂರು ಕೊಡಗು ಮತ್ತು ಕೆ ಆರ್ ನಗರ ಏನು ಮಂಡ್ಯ ಪಾರ್ಲಿಮೆಂಟ್ರಿ ಕಾನ್ಸಿಲೆನ್ಸಿ ಮತ್ತು ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳು ಚಾಮರಾಜನಗರ ಏನು ಪಾರ್ಲಿಮೆಂಟ್ರಿ ಪಾತ್ರ ಅಂತ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪೂರ್ವ ಸಿದ್ಧತೆಗಳು ನಡೀತಾ ಇದೆ ಅದಕ್ಕೆ ಹಾಗೆ ಎಲೆಕ್ಟ್ರಲ್ ರೋಲ್ ಏನು ಕೂಡ ರೆಡಿಯಾಗಿರೋದು ಪೋಲಿಂಗ್ ಸ್ಟೇಷನ್ಸ್ಗಳು ರೆಡಿಯಾಗಿದೆ ಇ ವಿ ಎಮ್ಸ್ಗಳನ್ನು ಕೂಡ ಇವತ್ತು ಫಸ್ಟ್ ರ್ಯಾಂಡಮೈಸೇಷನ್ ಮಾಡಿ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ಸ್ನ ಸ್ಟ್ರಾಂಗ್ ರೂಮ್ಸ್ಗಳಿಗೆ ಕಳಿಸ್ಕೊಂಡಿದ್ದೀವಿ ಈಗ ಮುಂದಿನ ಇದರೊಳಗಡೆ ಏನು ಎಲೆಕ್ಷನ್ ದಿನಾಂಕ ಏನಿದೆ ಅದನ್ನು ಜನಗಳಿಗೆ ಮುಗಿಸೋವಂಥ ದಿವಸ ಅವತ್ತಿನ ದಿವಸ ಎಲ್ಲರೂ ಕೂಡ ಮತದಾನದ ಪ್ರಕ್ರಿಯೆ ಮತದಾನದ ಹಬ್ಬ ಏನಿದೆ ಅದರೊಳಗಡೆ ಪಾಲ್ಗೊಳ್ಳೋದಕ್ಕೆ ಜನಗಳನ್ನು ಪ್ರೇರೇಪಿಸೋದ್ರ ಜೊತೆಗೆ ಎಥಿಕಲ್ ವೋಟಿಂಗ್ ಬಗ್ಗೆ ನಾವು ಅದನ್ನು ಪ್ಲ್ಯಾನ್ ಮಾಡಿ ಯಾರೂ ಕೂಡ ಯಾವುದೇ ರೀತಿಯಾದಂಥ ಫಲಾನುಭವವನ್ನು ನಿರೀಕ್ಷೆ ಮಾಡದೆ ಯಾವುದೇ ರೀತಿಯಾದಂಥ ಆಸೆ ಅಂಶಗಳಿಗೆ ಒಳಗಾಗದೆ ಅವರು ಅವರ ಹಕ್ಕುಗಳನ್ನು ಚಲಾವಣೆ ಮಾಡೋದಕ್ಕೆ ಮತಗಟ್ಟೆಗೆ ಬರಬೇಕು ಈ ಮತಗಟ್ಟೆಯ ಏನು ಒಂದು ಹಬ್ಬ ಏನಿದೆ ಅದರೊಳಗಡೆ ಪಾಲ್ಗೊಂಡು ನಮ್ಮಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಎಲೆಕ್ಷನ್ ಒಳಗಡೆ ಎಪ್ಪತ್ತು ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟಷ್ಟು ಮತದಾನ ಆಗಿದೆ ಈ ಸಲ ನಾವು ನಿಯರ್ಲಿ ಅದು ಎಪ್ಪತ್ತೈದರನ್ನು ದಾಟಿಸ್ಬೇಕು ಅನ್ನೋಂಥ ಒಂದು ನಿರೀಕ್ಷೆ ಇದ್ವಿ ನಾವು ಲಾಸ್ಟ್ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕೂಡ ನಿಯರ್ಲಿ ಎಪ್ಪತ್ತಾರು ಪರ್ಸೆಂಟ್ ಎಪ್ಪತ್ತೈದು ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಮತದಾನ ಆಗಿದೆ ಈ ಸಲ ನಾವು ಅಷ್ಟೇ ಇದು ಅದಕ್ಕಿಂತ ನಾವು ಜಾಸ್ತಿ ಮಾಡಬೇಕಂತ ನಿರೀಕ್ಷೆ ಇಟ್ಕೊಂಡ್ವಿ ಹಾಗಾಗಿ ಅದೊಳಗಡೆ ಎರಡು ಸಾವಿರದ ಒಂಬೈನೂರ ಹದಿನೈದು ಪೋಲಿಂಗ್ ಸ್ಟೇಷನ್ಸ್ಗಳಲ್ಲಿ ಎಲ್ಲೆಲ್ಲಿ ಜಿಲ್ಲಾ ಮಟ್ಟದೊಳಗಡೆ ಕಡಿಮೆ ಮತದಾನ ಆಗ್ತಾ ಇದೆ ಅಂಥವನ್ನ ಗುರುತು ಮಾಡಿಕೊಂಡು ಅಲ್ಲಿ ಫೋಕಸ್ಡ್ ಆಗಿ ಯಾವುದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಲಿ ಐ ಟಿ ಇಂಡಸ್ಟ್ರಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು ಅಥವಾ ನಗರಗಳಲ್ಲಿ ಮತ್ತು ಬೇರೆ ಬೇರೆ ಸ್ಥಂಸ್ಗಳಲ್ಲಿ ಬೇರೆ ಬೇರೆ ಮತದಾನ ಪ್ರಕ್ರಿಯೆಯಿಂದ ಒಳಗೊಳ್ಳುವಂಥ ಜಾಗಗಳನ್ನು ಗುರುತು ಮಾಡಿಕೊಂಡು ಆ ಒಂದು ಪೋಲಿಂಗ್ ಸ್ಟೇಷನ್ ಸ್ಪೆಸಿಫಿಕ್ ಆಗಿ ಆಕ್ಟಿವಿಟೀಸ್ಗಳನ್ನ ಸ್ವೀಪ್ ಆ್ಯಕ್ಟಿವಿಟೀಸ್ಗಳನ್ನ ಪ್ಲ್ಯಾನ್ ಮಾಡಿದ್ವಿ ಇವತ್ತು ಅಧಿಕೃತವಾಗಿ ಒಂದು ಏನು ಮೈಸೂರಿನ ಒಂದು ಪ್ರಾಮಿನೆಂಟ್ ಆಗಿರುವಂಥ ಜಾಗಗಳಲ್ಲಿ ಇವತ್ತು ಮೈಸೂರು ಪೊಲೀಸ್ ಬ್ಯಾಂಕ್ ಜನಗಳನ್ನು ಆಕರ್ಷಣೆ ಮಾಡಿದೆ ಇದರಲ್ಲಿ ಉದ್ದೇಶ ಇವತ್ತು ಲೋಕಸಭಾ ಚುನಾವಣೆ ನಮ್ಮದೇನು ಮೈಸೂರು ಕೊಡಗು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುನ್ಸಿಗೆ ಏಪ್ರಿಲ್ ಟ್ವೆಂಟಿ ಸಿಕ್ಸ್ ಶುಕ್ರವಾರ ದಿವಸ ಏನು ಮತದಾನ ನಡೀತಿರುತ್ತೆ ಆ ದಿವಸವನ್ನು ತಿಳಿಸೋದು ಮತ್ತು ಎಥಿಕಲ್ ವೋಟಿಂಗ್ ಬಗ್ಗೆ ತಿಳಿಸೋದು